ರಾಜೇಂದ್ರ ಬಾಬುರವರ ನೇತೃತ್ವದಲ್ಲಿ ಕೋಲಾರ ಮಾಜಿ ಸಂಸದ ಎಸ್ ಮುನಿಸ್ವಾಮಿರವರ 51ನೇ ವರ್ಷದ ಹುಟ್ಟುಹಬ್ಬ ಆಚರಣೆ. ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿರವರ 51ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿ ಪಕ್ಷದ ಯುವ ಮುಖಂಡ ರಾಜೇಂದ್ರ ಬಾಬುರವರ ನೇತೃತ್ವದಲ್ಲಿ ಎಸ್ ಮುನಿಸ್ವಾಮಿರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ರವರು ಭಾಗವಹಿಸಿ ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ, ಸಿಹಿ ಹಂಚುವುದರ ಮೂಲಕ ಮಾಜಿ ಸಂಸದ ಎಸ್ ಮುನಿಸ್ವಾಮಿರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಮುನಿಸ್ವಾಮಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ಬಾಬು, ಬಿಜೆಪಿ ಮುಖಂಡರು ವೇಣುಗೋಪಾಲ್ ಜಿಎನ್, ನಗರಾಧ್ಯಕ್ಷರು ಮಹೇಶ್ ಬಾಯಿ, ವೆಂಕಟೇಶ್, ಶ್ರೀಕಂಠ, ನಾಗೇಶ್, ವಾಸುದೇವ್, ಶ್ರೀನಿವಾಸ್, ಭಾಗ್ಯಮ್ಮ, ಪಂಕಜ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
Happy birthday to you. Happy birthday to you, Munishamanna.
Senior పెట్టు, senior పెట్టు.
ಬಾಳಲಿ, ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಕೊಡಲಿ ಅಂತೇಳಿ ಈ ಮೂಲಕ ಅವರಲ್ಲಿ ಭಗವಂತನಲ್ಲಿ ಕೋರ್ಕೊತಾ, ಅವರಿಗೆಲ್ಲ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ಕೋರ್ಕೊತೀನಿ. ತಿಮ್ಸರ್ದ ಇವತ್ತು ಗ್ರಾಮಸ್ಥರು, ರಾಜು ಹಾಗೂ ಎಲ್ಲರೂ ಸೇರಿ ಇವತ್ತು ಅವರ ಹುಟ್ಟುಹಬ್ಬ ಆಯೋಜಿಸಿರೋದಕ್ಕೆ ಅವ್ರಿಗೂ ದೇವರ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಡಲಿ.
ಮುನ್ಸಾಮಣ್ಣನ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರಿಗಿರಲಿ. ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಹೋಗಿ ಇನ್ನೂ ಅವರು ಒಳ್ಳೆ ಜನಕ್ಕೆ ಸೇವೆ ಮಾಡಲಿ ಅಂತ ನಾನು ಅಲ್ಲಿ ಕೋರ್ತೇನೆ. ಜೈ ಹಿಂದ್, ಜೈ ಭಾರತ್.
ಎರಡು ಮಾತು. ಏನು ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರು ಹಾಗೂ ಹುಟ್ಟು ಹೋರಾಟಗಾರರಾದಂಥ ನಮ್ಮ ಮುನ್ಸಾಮಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ 31ನೇ ವಾರ್ಡದಲ್ಲಿ ಹಮ್ಮಿಕೊಂಡಿರುವ ನಮ್ಮ ರಾಜು ಅವ್ರಿಗೂ ಹಾಗೂ ಅವ್ರ ಗೆಳೆಯರೆಲ್ಲರೂ ಸೇರಿ ಇವತ್ತು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಇಂಥ ಹುಟ್ಟುಹಬ್ಬಗಳು ಇನ್ನೂ ಸಾವಿರಾರು ಮಾಡ್ಕೋಬೇಕಂತೇಳಿ ಆಶಿಸುತ್ತಾ ಮತ್ತು ಈ ಜನತೆಗೆ ಮುನ್ಸಾಮಣ್ಣವರ ಕೊಡುಗೆ ಅಪಾರ. ಏನು ಇಲ್ಲಿ ರೈತರದು ತೊಂದರೆ ಆಗಿತ್ತು ವಕ್ಫ್ ಬೋರ್ಡ್ದು, ಆ ವಿಚಾರದಲ್ಲಿ ತನ್ನದೇ ಆದಂಥ ಶೈಲಿಯಲ್ಲಿ ಬಂದು ನಮ್ಮೆಲ್ರಿಗೂ ಕೂಡ ಒಂದು ಮಾರ್ಗದರ್ಶನ ಕೊಟ್ಟು ಇಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ಸಂಘಟನೆಗೆ ಮಾಡಿರ್ತಾರೆ. ಅಂತ ಸಂಘಟನೆಯ ಹೋರಾಟಗಾರರು ಇಂಥ ಹುಟ್ಟುಹಬ್ಬಗಳನ್ನು ಸುಮಾರು ಮಾಡ್ಕೋಬೇಕಾಗಿ ನಾವೆಲ್ಲರೂ ಕೂಡ ಆಶಿಸ್ತಾ ಇದ್ದೀವಿ.
ಅವರ ಹುಟ್ಟುಹಬ್ಬವನ್ನು 31ನೇ ವಾರ್ಡ್ನಲ್ಲಿ, ಚಿಂತಾಮಣಿ ನಗರದ 31ನೇ ವಾರ್ಡಲ್ಲಿ ರಾಜು ಮತ್ತು ಸ್ನೇಹಿತರು ಹಮ್ಮಿಕೊಂಡಿದ್ದಾರೆ. ಅವರಿಗೆ ಆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯ ನೀಡಿ ಇನ್ನಷ್ಟು ಜನಸೇವೆ ಮಾಡುವಂಥ ಅವಕಾಶವನ್ನು ಕಲ್ಪಿಸಲಿ ಅಂತೇಳಿ, ಇದೇ ತಿಮ್ಮಸಂದ್ರ ಗ್ರಾಮದಲ್ಲಿ ವಕ್ಫ್ ಆಸ್ತಿಯ ವಿರುದ್ಧವಾಗಿ ಹೋರಾಡಿದಂಥ ಮುನ್ಸಾಮಣ್ಣವರಿಗೆ ಬಡವರ ಬಗ್ಗೆ ಹೆಚ್ಚಿನ ಕಾಳಜಿ ಇದ್ದು ಮುಂದಿನ ದಿನಗಳಲ್ಲಿ ಅವರ ಸೇವೆ ಹೆಚ್ಚಿನದಾಗಿ ಜನರಿಗೆ ದೊರೀಲಿ ಅಂತ ಆಶಿಸುತ್ತಾ ಅವರಿಗೆ ಸಾವಿರಾರು ವರ್ಷ ಈ ಥರ ಹುಟ್ಟುಹಬ್ಬಗಳನ್ನು ಆಚರಿಸಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ.
న్యూస్ చేసుకొని వచ్చారండి ఎవరో వాళ్ళ ఊరిది నిన్న యాదో సైట్ గలాట్లు.
ಹೇಳ್ಸಿನಾ? ಹಾಂ, ಗೃಹಿಣಿ ಸಾವು. ಓಕೆ. ಓಕೆ.
ಅಧ್ಯಕ್ಷರೇ ಬನ್ನಿ ಬನ್ನಿ ಸರ್.
ಮೇಷ್ಲು.
ಕೇಕ್ ಇದ್ರಪ್ಪ ಸಾರ್ಗೆ ಕೇಕ್ ಇದ್ರೆ.
ಅಲ್ಲೇ ಮಾಡ್ತಾರೆ, ಅವನ ಅಧ್ಯಕ್ಷ.